ಏವ ಕಾರಣಂ ಬಂಧ ಮೋಕ್ಷಯೋ. ಬಂಧನಕ್ಕೂ ಮನಸ್ಸೇ ಕಾರಣ ಮತ್ತು ಮೋಚನಕ್ಕೂ ಮನಸ್ಸೇ ಕಾರಣ. ಆದ್ದರಿಂದ ಮನುಷ್ಯನೇ, ಮುಕ್ತನಾಗಿ ನೀನು ಬಾಳಬೇಕಲ್ಲ ಜಗತ್ತಿನಲ್ಲಿ, ಮುಕ್ತವಾಗಿ ಸ್ವಚ್ಛಂದವಾಗಿ ಬಾಳಬೇಕು ಅಂತ ನಿನಗಿಚ್ಛೆ ಇದ್ರೆ ಈ ಮನಸ್ಸನ್ನು ಬಳಸಿಕೋ. ಅಸಾಧ್ಯ ಅನ್ನೋದು ಇಲ್ಲ. ಏನವರು ಪತಂಜಲ ಹೇಳ್ತಾರೆ, ಅಸಾಧ್ಯ ಅನ್ನೋದು ಇಲ್ಲ, ಎಲ್ಲವೂ ಸಾಧ್ಯದ. ಯಾಕೆ? ಅಂಥದೊಂದು ಶಕ್ತಿ ಆ ಮನಸ್ಸಿನೊಳಗದ, ಅಂಥ ಮನಸ್ಸು ಪ್ರತಿಯೊಬ್ಬ ವ್ಯಕ್ತಿಗದ. ಇತಿಹಾಸದ ಪುಟಗಳನ್ನು ತೆಗೀರಿ, ಸಾಧನೆ ಎಂಥ ಸಾಧನೆ ಮಾಡಿದರು. ಒಬ್ಬ ಸಾಮಾನ್ಯ ಮನುಷ್ಯ ಅಸಾಮಾನ್ಯ ಸಾಧನೆಯಿಂದ. ಕವಿ ಕಾಳಿದಾಸ್ ಶ್ರೇಷ್ಠ ಕವಿ ಜಗತ್ತಿನಲ್ಲಿ, ಆದರೆ ಅವನಷ್ಟು ದಡ್ಡ ಯಾರೂ ಇರಲಿಲ್ಲ ಅಂತ ಹೇಳ್ತಾರೆ. ಲಗ್ನ ಆದಂಥ ಹೆಂಡತಿ ಅವನು ಹೊರಗೆ ಹಾಕಿದ್ಲು, ಅತ್ತಿ ನೀ ಶಾಣೆ ಆಗುವ ತಕ ಮನ್ಯಾಗ ಬರಬೇಡ ಅಂತ. ಹೆಂಗಿರಬೇಕು ಹೇಳಿ? ಅವ ಸಿಟ್ಟಿಗೆದ್ದು ಜಗಳ ಮಾಡಕ್ಕೆ ಹೋಗಲಿಲ್ಲ, ಶಾಣೆ ಆಗೇ ಬರ್ತೀನಿ ಅಂತ ತಿಳಿದು ಹೊರಗೆ ಹೋದ. ಹೋಗಿ ನಿಸರ್ಗದ ಮಧ್ಯ ದಿನ ದಿನಗಳನ್ನ ಕಳೆದ, ವರುಷ ವರುಷಗಳನ್ನ ಕಳೆದ, ಕಣ್ಣಿನೊಳಗ ಸೌಂದರ್ಯ ತುಂಬಿಕೊಂಡ, ವಿಶ್ವದ ಸೌಂದರ್ಯ. ಮನಸ್ಸೆಲ್ಲ ಸುಭಗವಾಗಿತ್ತು, ಮನಸ್ಸೆಲ್ಲ ಅರಳಿತ್ತು, ಹೂ ಅರಳಿದಂಗ. ಆ ಬಳಿಕ ಮೇಘಗಳನ್ನ ನೋಡ್ದ, ಮಳೆ ಬೀಳ್ತಾ ಇರೋದನ್ನ ನೋಡ್ದ, ತೋಯಿಸಿಕೊಂಡ, ಎಲ್ಲ ಋತುಗಳನ್ನು ಅನುಭವಿಸಿದ. ಕೊನೆಗೆ ಇಂಥ ಮಹಾ ವ್ಯಕ್ತಿಯಾದ, ಮಾತನಾಡಿದ್ದೆಲ್ಲ ಕಾವ್ಯ. ಯಾಕೆ? ಎದೆಯೊಳಗ ಕಹಿ ಇರಲಿಲ್ಲ, ಎದೆಯೊಳಗ ಯಾವುದೂ ಇರಲಿಲ್ಲ, ಎದೆ ಸ್ವಚ್ಛ ಆಗಿತ್ತು, ಎದೆಯಲ್ಲಿ ಪ್ರೇಮ ತುಂಬಿತ್ತು, ಎದೆಯಲ್ಲಿ ಜೇನ ತುಂಬಿತ್ತು.
ನೋಡ್ದ, ಹಾಡ್ದ. ಏನು ಮಾಡಿದ? ಸಾಧನೆ. ಒಳ್ಳೆಯದನ್ನ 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 ನೋಡ್ದ. ಬೀಸುವ ಗಾಳಿ ಹೇಳಿ, ಅದರಲ್ಲಿ ಬರುವಂಥ ಧ್ವನಿ, ಹರಿಯುವ ನದಿ, ನದಿಯ ಮೇಲೆ ಏಳುವಂಥ ತೆರೆಗಳು, ಅದರ ಮೇಲೆ ಸೂರ್ಯನ ಬೆಳಕ, ಆ ಬೆಳಕಿನ ವೈಭವ ಎಲ್ಲವನ್ನ ನೋಡ್ದ. ನೋಡಿ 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 ಕಣ್ಣ ಅರಳಿತು, ಮನಸ್ಸ ಅರಳಿತು, ಮನಸ್ಸೆಲ್ಲ ಸುಂದರ, ಸತ್ಯಂ ಶಿವಂ ಸುಂದರವಾಗಿತ್ತು. ಅವಾಗ ಹಾಡ್ಕೋತ ಮನೆಗೆ ಬಂದ, ಜಗತ್ತಿನ ಶ್ರೇಷ್ಠ ಕವಿಯಾಗಿ ಬಂದಿದ್ದ. ಅದೇ.